ಮಹಾದಾನಿ ತ್ಯಾಗವೀರ ಸಿರಸಂಗಿ ಲಿಂಗರಾಜ ದೇಸಾಯಿ ಅವರ 163ನೇ ರಾಜ್ಯ ಮಟ್ಟದ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಸಾರಂಗಧರ ದೇಸಿಕೇಂದ್ರ ಮಹಾಸ್ವಾಮಿಗಳು ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪೂರ್ವದಲ್ಲಿ ಅಸ್ತಿತ್ವದಲ್ಲಿ ಇದ್ದ ಅನೇಕ ಸಂಸ್ಥಾನಗಳು, ರಾಜ್ಯ ಮನೆತನಗಳು ಅಂದಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊನೆಗೊಂಡಿದ್ರು. ಸಿರಸಂಗಿ ನವಲಗುಂದ ಸಂಸ್ಥಾನ ಇಂದಿಗೂ ಜನಮಾನಸದಲ್ಲಿ ಅಸ್ತಿತ್ವ ಉಳಿಸಿಕೊಳ್ಳಲು ಕಾರಣ ಸಂಸ್ಥಾನದ ಕೊನೆಯ ಅರಸ ಸಿರಸಂಗಿಯ ಶ್ರೀ ಲಿಂಗರಾಜ ದೇಸಾಯಿ ಅವರು ಮಾಡಿದ ಮಹಾದಾನ ತ್ಯಾಗ ಮತ್ತು ಈ ಹಿನ್ನೆಲೆಯಲ್ಲಿ ಜನವರಿ 10ರಂದು ಅವರ ರಾಜ್ಯ ಮಟ್ಟದ ಜಯಂತಿ ಉತ್ಸವವನ್ನು ಕಲಬುರಗಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ರಾಜರು ಮಹಾ ತ್ಯಾಗಿಗಳು. ಯಾವ ರಾಜ್ಯದಲ್ಲಿ ಇವತ್ತು ಪ್ರಜಾಪ್ರಭುತ್ವದ ಪೂರ್ವದಲ್ಲಿ ಸಿರಸಂಗಿ ಲಿಂಗರಾಜರು ತ್ಯಾಗವೀರ ಸಿರಸಂಗಿ ಲಿಂಗರಾಜರಂತ ಹೆಸರು ಬಂತು ಅವರಿಗೆ. ಅಖಿಲ ಭಾರತ ಶರಣು ಮೋದಿಯವರು ಹೇಳಿದಂತೆ ಹಂಚಿ ಹೋದ ವೀರಶೈವ ಧರ್ಮ, ಕಂಬಾರ, ಕುಂಬಾರ, ಜಂಗಮ, ಹಟಗಾರರು, ಕುಡಕ್ಕಲಿಗರು, ಒಕ್ಕಲಿಗರು, ಬಣಜಿಗರು, ಆದಿ ಬಣಜಿಗರು ಇತ್ಯಾದಿ ಹರಿದು ಹೋದ ಎಲ್ಲ ಸಮಾಜವನ್ನೇ ಒಂದೆಡೆಗೆ ಕೂಡಿಸಬೇಕಂತ ಹಾನಗಲ್ಲ ಕುಮಾರಸ್ವಾಮಿಗಳು ಅಖಿಲ ಭಾರತ ವೀರಶೈವ ಮಹಾಸಭೆಯ ಸ್ಥಾಪನಾ ಮಾಡಿದರು. ಇದಕ್ಕೆ ಅತ್ಯಂತ ಸೂಕ್ತವಾದ ವ್ಯಕ್ತಿ ಯಾರು ಅಂತ ಕೇಳಿದರೆ ಪ್ರಥಮ ಅಧ್ಯಕ್ಷರಂದರೆ ಲಿಂಗರಾಜರನ್ನು ಮಾಡಬೇಕಂತ ಸಿರಸಂಗಿ ಲಿಂಗರಾಜರನ್ನು ಪ್ರಪ್ರಥಮ ಅಧ್ಯಕ್ಷರನ್ನಾಗಿ 1904ರಲ್ಲಿ ಮಾಡಿದರು. ಲಿಂಗರಾಜರು ಎಂಥವರು ಅಂತ ಕೇಳಿದರೆ ಎಷ್ಟು ತ್ಯಾಗಿಗಳಿದ್ದರು ಅನ್ನೋದಕ್ಕೆ ಅವರಿಗೆ ಮಕ್ಕಳಾಗಲಿಲ್ಲ. 6 ಮಂದಿ ಹೆಂಡ್ರಾದ್ರೂ ಕೂಡ ಅವರಿಗೆ ಮಕ್ಕಳಾಗಲಿಲ್ಲ. ಆ ಲಿಂಗ ಕೊನೆ ಸಂಸ್ಥಾನದ ರಾಜ್ಯರವರು. ಅವರು ಒಮ್ಮೆ ತಮ್ಮ ಜೀವನದಲ್ಲಿ ಸೌದತ್ತಿಗೆ ಬರ್ತಾರೆ. ಸೌದತ್ತಿಯಲ್ಲಿ ಒಂದು ತೋಟದಲ್ಲಿ ತಮ್ಮ ತೋಟದಲ್ಲಿ ಕುಂತಾಗ ಯಾರೋ ಒಬ್ಬ ಹುಡುಗ ಮಾವಿನ ಹಣ್ಣು ಚಲೋ ಆಗ್ಯಾವಂತ ತಿಳ್ಕೊಂಡು ಬಡ ಹುಡುಗ ಕಲ್ಲಿಲೆ ಹೊಡಿತಾನೆ. ಅದು ಹೋಗಿ ಹಣ್ಣು ಹಣ್ಣಿಗೆ ಬಿಡಲ್ಲ, ಸಿರಸಂಗಿ ಲಿಂಗರಾಜರೇನು ತೆಳಗೆ ಕೂತಿರ್ತಾರಲ್ಲ ಅವ್ರಿಗೆ ಬಡಿತು, ರಕ್ತ ಸೋರ್ಲಿಕ್ಕೆ ಪ್ರಾರಂಭ ಆಯಿತು. ಕೈಯಲ್ಲಿದ್ದ ಪ್ರಜರು ಸೇವಕರು ಓಡಿ ಹೋಗಿ ಆ ಹುಡುಗನ ಹಿಡ್ಕೊಂಡು ಬಂದರು. ಲಿಂಗರಾಜರು ಹೇಳಿದ್ರು, ಹೊಡಿಬ್ಯಾಡ್ರಿ ಇವನಿಗೆ ಅಂತ ಹೇಳಿದರು. ಇವರ ತಾಯಿ ತಂದೆಯನ್ನು ಕರೆಸೊಂದಾಗ ತಾಯಿ ತಂದೆ ಲಿಂಗರಾಜರು ಬಾ ಅಂದಾರ. ಏನು ಶಿಕ್ಷೆ ಕೊಡ್ತಾರೋ ಮಹಾರಾಜರಂತ ತಿಳ್ಕೊಂಡು ನಡುಕೋತ ಬಂದರು. ಅವಾಗ ಸಿರಸಂಗಿ ಲಿಂಗರಾಜರಂದರು, ಒಂದು ಕಲ್ಲ ಹೊಡೆದರೆ ಒಂದು ಗಿಡ ಹಣ್ಣು ಕೊಡ್ತದ, ಆದರೆ ನಾನೇನು ಕೊಡಬೇಕು ಈ ಬಡವನಿಗೆ, ಅವನಲ್ಲಿ ಹಣ್ಣಿತ್ತು ಅಂದ್ರೆ ಹೊಡಿತಿದ್ದಿಲ್ಲ, ಇವನಿಗೇನು ಕೊಡಬೇಕು ಅಂತ ತಿಳ್ಕೊಂಡು ಆ ಕುಂತಿದ 4 ಎಕರೆ ಮಾವಿನ ತೋಟವನ್ನೇ ಅವರಿಗೆ ಬರೆದು ಕೊಟ್ಟರು. ಇವತ್ತಿಗೆ ಅವರ ಮೊಮ್ಮಗ ಊಟ ಮಾಡ್ತಾನೆ. ಅಷ್ಟು ತ್ಯಾಗಿಗಳವರು ಸಿರಸಂಗಿ ಲಿಂಗರಾಜರು. ಅಂಥ ಲಿಂಗರಾಜರ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಕಲಬುರಗಿಯಲ್ಲಿ ನಡೆಯೋದು ನಮ್ಮೆಲ್ಲರ ಸೌಭಾಗ್ಯ. ಆ ಕಾರ್ಯಕ್ರಮಕ್ಕೆ ಲಿಂಗರಾಜರು ಇಡೀ ತಮ್ಮ ಸಂಸ್ಥೆಯಲ್ಲಿರ್ತಕ್ಕಂಥ ಸಂಪತ್ತು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ವಿಲ್ ಬರೆದಿಡುವ ಕೆಲಸ ಮಾಡಲಿಲ್ಲ. KL society 1913ರಲ್ಲಿ ಅರಟಾಳ ರುದ್ರಗೌಡರ ನೇತೃತ್ವದಲ್ಲಿ KL ಸೊಸೈಟಿಯನ್ನು ಸ್ಥಾಪನೆ ಆಯಿತು. ಇಡೀ ತಮ್ಮ ಸಂಪತ್ತನ್ನೇ ಅದಕ್ಕೆ ಬರೆದು ವಿಲ್ ಬರೆದಿಟ್ಟರು. ಎದಕ್ಕೆ? KL ಸೊಸೈಟಿಗೆ. ಇವತ್ತು KL society ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಾದರೆ ಸಿರಸಂಗಿ ಲಿಂಗರಾಜರ ಆಶೀರ್ವಾದ, ಅವರ ತ್ಯಾಗ, ಅವರ ಮನೋಭಾವನೆ. ತನಗಾಗಿ ಮಾಡುವುದು ಉಪಜೀವನ, ಇತರರಿಗಾಗಿ ಮಾಡುವುದು ಒಳ್ಳೆಯ ಜೀವನ, ಇತರರಿಗಲ್ಲದೆ ಪರಹಿತಕ್ಕಾಗಿ ಮಾಡುವುದು ಪರಮಾತ್ಮನ ಕಾಣುವುದು ದಾಸೋಹ ಜೀವನ ಮಾಡಿದವರು ಸಿರಸಂಗಿ ಲಿಂಗರಾಜರು. ಅಂಥವರ ಒಂದು ಜಯಂತಿಯನ್ನು ಕಲಬುರಗಿಯಲ್ಲಿ ಈಗಾಗಲೇ ಗೆಸ್ಟ್ಗಳ ಹೆಸರು ಹೇಳಿದರು, ಮಂತ್ರಿ ಮಹೋದರರು, MLAಗಳು, ನಮ್ಮ ಶರಣು ಮೋದಿಯವರ ನೇತೃತ್ವದಲ್ಲಿ ಈ ಕೆಲಸ ನಡೀತಾ ಇದೆ. ಇದನ್ನು ಹೆಚ್ಚು ಮಾಧ್ಯಮದಲ್ಲಿ ಬರಬೇಕನ್ನೋ ಉದ್ದೇಶದಿಂದ ನೀವೆಲ್ಲರೂ ಜಿಲ್ಲೆ ಅತ್ಯಂತ ಯಾವ ಈ ಹೈದರಾಬಾದ್ ಇದು ರಾಜ್ಯ ಸಮ್ಮೇಳನ, ಅದಕ್ಕಾಗಿ ಇಡೀ 4 ಜಿಲ್ಲೆಗಳಲ್ಲಿ ಆಗಲಿ ಕರ್ನಾಟಕದಲ್ಲಿ ಆಗಲಿ ಪೂರ್ತಿ ಪತ್ರಿಕೆಯಲ್ಲಿ ಬರಬೇಕು ಅನ್ನೋದೇ ನಮ್ಮ ಸದಾಶಯ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ SB Kamareddy ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ITI college ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.